ಜನತೆಗೆ ನಾನು ನಿಮ್ಮ ಮನೆ ಮಗ ಸರ್ವಧರ್ಮ ಸಮಾಜ ಸೇವಕನಾಗಿರೋ Hanumantha kote. ಇವತ್ತು ರಾಯಚೂರಿಗೆ ಬರುವ ಮುಖ್ಯ ಕಾರಣ ಏನಂದರೆ, ಈಗಾಗಲೇ ಹಿರಿಯ ಬುದ್ಧಿಜೀವಿಗಳು, ಪ್ರಗತಿಪರ ಚಿಂತಕರು, ಸಮಾಜದಲ್ಲಿ ತಮ್ಮದೇ ಆದಂಥ ಸಮಾಜ ಸೇವೆ ಮಾಡಬೇಕಂತ ಹೋರಾಟದ ಜೀವಿಗಳು ಏಮ್ಸಿಗಾಗಿ ಅನುದಿನ ಹೋರಾಟ ಮಾಡ್ತಾಯಿದ್ರು. ಆ ಹೋರಾಟಗಳನ್ನು ನೋಡಿ ನಾನು ಈ ಒಂದು ವೇದಿಕೆಯಲ್ಲಿ ಬಂದು ನಾವು ಸಹ ಮಾನವತೆ ದೃಷ್ಟಿಯಿಂದ ಬೆಂಬಲ ಸೂಚಿಸೋಣ ಅನ್ನೋ ಒಂದು ಭಾವನೆಯಿಂದ ಬಂದಿದ್ವಿ. ಹಾಗಾಗಿ ಸುಮಾರು 842 ದಿನ ಆಯಿತು ನಿರಂತರವಾಗಿ ನಮ್ಮ ರಾಯಚೂರು ಜಿಲ್ಲೆಗೆ ಏಮ್ಸ್ ಬೇಕಂತ ಹೋರಾಟದ ಜೀವಿಗಳು ಹೋರಾಟಗಳು ಮಾಡ್ತಾ ಇದ್ದಾರೆ. ಇವತ್ತು ನಮ್ಮ ರಾಯಚೂರು ದುರಂತ ಏನಂದರೆ, ಅನೇಕ ಹೋರಾಟದ ಜೀವಿಗಳು ಅಂತ ಇಡೀ ಕರ್ನಾಟಕಕ್ಕೆ ಹೆಸರಾಗಿರ್ತಕ್ಕಂಥ ಜಿಲ್ಲೆ ಯಾವುದಪ್ಪ ಅಂದರೆ ಅದು ನಮ್ಮ ರಾಯಚೂರು ಜಿಲ್ಲೆ. ಕೆಲ ಬುದ್ಧಿವಂತರು, ಕೆಲವು ಪ್ರಗತಿಪರ ಚಿಂತಕರು ಈ ಒಂದು ಹೋರಾಟಕ್ಕೆ ಮಾನವತಾ ದೃಷ್ಟಿಯಿಂದ ಬೆಂಬಲ ಸೂಚಿಸ್ತಾರೆ. ಇನ್ನು ಕೆಲವರು ಈ ಒಂದು ಹೋರಾಟಕ್ಕೆ ಸೂಚಿಸದೆ ನೋಡಿ ನೋಡದೇ ರೀತಿಯಲ್ಲಿ ಪ್ರಯಾಣಿಸ್ತಾ ಇದ್ದಾರೆ. ಹಾಗಾಗಿ ನಮ್ಮ ರಾಯಚೂರು ಜಿಲ್ಲೆಯಲ್ಲಿ ಪೌಷ್ಟಿಕ ಆಹಾರ ಇಲ್ಲದೆ ಎಷ್ಟೋ ಗರ್ಭಿಣಿಯರು ತಮ್ಮ ಜನ್ಮ ನೀಡುವ ಸಂದರ್ಭದಲ್ಲಿ ಅಂಗವಿಕಲಾಗಿ ಬಹಳಷ್ಟು ತಮ್ಮ ಮಗುಗೆ ಯಾವುದೋ ಒಂದು ಕಾಯಿಲೆಗಳನ್ನು ಉಂಟಾಗಿ ಇವತ್ತಿನ ದಿನಗಳೇ ನಮ್ಮ ರಾಯಚೂರು ಜಿಲ್ಲೆಯಲ್ಲಿ ಬಹಳಷ್ಟು ಕೊರತೆ ಇದೆ. ಹಾಗಾಗಿ ನಮ್ಮ ರಾಯಚೂರು ಜಿಲ್ಲೆಗೆ ಏಮ್ಸ್ ಬೇಕಂತ ಸುಮಾರು 88 ದಿನ 842 ದಿನದಿಂದ ಅನಿರ್ದಿಷ್ಟ ಧರಣಿಯ ಹೋರಾಟವನ್ನು ಕೈಗೊಂಡು ಹೋರಾಟ ಮಾಡ್ತಾ ಇದ್ದಾರೆ. ನಾನು ಈ ಒಂದು ವೇದಿಕೆ ಮೂಲಕ ಸಮಾಜದಲ್ಲಿ ಜನಗಳಿಗೆ ಮನವಿ ಮಾಡಿಕೊಳ್ಳೋದು, ಹಾಗೆ ನನ್ನ ಅಂತರಾಳದ ಭಾವನೆ ಹೇಳೋದೇನೆಂದರೆ, ನಾವೆಲ್ಲರೂ ದಯವಿಟ್ಟು ಈ ಹೋರಾಟಕ್ಕೆ ಬಂದು ಬೆಂಬಲ ಸೂಚಿಸ್ರಿ, ಈ ಹೋರಾಟಕ್ಕೆ ಶಕ್ತಿ ತುಂಬ್ರಿ. ಈ ಹೋರಾಟದ ಜೀವಿಗಳಲ್ಲಿ ಹೋರಾಟಕ್ಕೆ ನಿಂತಿರ್ತಕ್ಕಂಥವ್ರು ಎಂಥವ್ರು ಅಂದರೆ ಅವರು ಭಾಳಷ್ಟು ವಯಸ್ಸಾಗಿರ್ತಕ್ಕಂಥವ್ರು ನೋಡಿ, ಅಂಥವ್ರಿಗೆ ಸಮಾಜದಲ್ಲಿ ನಮ್ಮ ರಾಯಚೂರಿನಲ್ಲಿ ಏಮ್ಸ್ ಬೇಕು ಅನ್ನೋ ಒಂದು ಭಾವನೆ ಇಟ್ಕೊಂಡು ಹೋರಾಟ ಮಾಡ್ತಾ ಇದ್ದಾರೆ. ಅಂಥವ್ರಿಗೆ ನಾವು ಯುವಕರು ಬಂದು ಸಪೋರ್ಟ್ ಆಗಿ ನಿಂತು ನಾವು ಕೈಲಾದಷ್ಟು ತನು ಮನದಿಂದ ಅವರಿಗೆ ಸಹಾಯ ಸಹಕಾರ ಮಾಡೋದ್ರ ಮೂಲಕ ನಮ್ಮ ಹೋರಾಟವನ್ನು ಯಶಸ್ವಿಗೊಳಿಸೋಣ ಅಂತ ಈ ಏಮ್ಸ್ ಹೋರಾಟದ ವೇದಿಕೆ ಮೂಲಕ ನಾನು ಸರ್ವಧರ್ಮ ಸಮಾಜ ಸೇವಕನಾಗಿ Hanumantha kote ಸರ್ವ ನಮ್ಮ ರಾಯಚೂರು ಜಿಲ್ಲೆಯಲ್ಲಿರ್ತಕ್ಕಂಥ ಸರ್ವ ಜಾತಿ ಜನಾಂಗದವರು ಈ ಒಂದು ವೇದಿಕೆಗೆ ಬಂದು ಇವರಿಗೆ ಬೆನ್ನೆಲುಬಾಗಿ ನಿಲ್ಬೇಕಂತ ಮನವಿ ಮಾಡ್ಕೊಳ್ತಾ ಇದ್ದೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಜೈ ಭೀಮ್.